Hey guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೈಸ್, ಏನು ಗೊತ್ತಾ?
ಗೊತ್ತಿಲ್ಲ.
ಏನೂ ಇಲ್ಲ, ಅಂಥದ್ದೇನೂ ಇಲ್ಲ ಗೈಸ್. ಈಗ ಸ್ನಾನ ಮಾಡ್ಕೊಂಡು ಬಂದೆ. ಈಗ ಸಂಜೆ ಚಿಂಟುದು ಸ್ನಾನ ಆಗಿದೆ. ಅವನು ಆರಾಮಾಗಿ ಹೋಮ್ವರ್ಕ್ ಗಿಮ್ವರ್ಕ್ ಮಾಡ್ಕೋತಾ ಇದ್ದಾನೆ. ಗೈಸ್, ಫುಲ್ ಸೆಕೆ ಆಗ್ತಾ ಇದೆ, ಅದಕ್ಕೆ ಹೇರ್ ಟೈ ಮಾಡಿಬಿಟ್ಟೆ. ನೋಡಿ, ಗ್ರೇ ಹೇರ್ಸ್ ಹೆಂಗೆ ಎದ್ದು ತಾಂಡವ ಆಡ್ತಾ ಇದೆ ಅಂತ. ಸೆಲ್ಫ್ ಕೇರ್ ಮಾಡೋಕ್ಕೂ ಟೈಮ್ ಇಲ್ಲ. ಸೆಲ್ಫ್ ಕೇರ್ ಮಾಡ್ಕೊಂಡು ಕೂತ್ಕೊಂಡ್ರೆ <laughs> ಮನೆ ಕೇರ್ ಮಾಡೋಕ್ಕೆ ಟೈಮ್ ಸಿಗಲ್ಲ. ಹಾಗಾಗಿ ಸೆಲ್ಫ್ ಕೇರ್ನೇ ಬಿಟ್ಬಿಟ್ಟಿದ್ದೀನಿ. ಅದಿರಲಿ, ಬನ್ನಿ ಫಸ್ಟ್ ಇವಾಗ ಚಿಂಟುಗೆ ಸ್ನ್ಯಾಕ್ಸ್ ಕೊಡೋಣ. ಅವನು ಆಲ್ರೆಡಿ ಸ್ನಾನ ಮಾಡ್ಕೊಂಡು ಕೂತಿದ್ದಾನೆ, ಹೊಟ್ಟೆ ಹಶು ಅಂತ ಇದ್ದಾನೆ. ಸೊ ನಾನು ಸ್ನಾನ ಮಾಡ್ಕೊಂಡು ಬರೋದು ಲೇಟ್ ಆಯಿತು ಅಲ್ಲ, ಹಾಗಾಗಿ ಅವನು ವೆಯ್ಟ್ ಮಾಡ್ತಾ ಇದ್ದಾನೆ. ಇವತ್ತು ಸ್ನ್ಯಾಕ್ಸಿಗೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಅಲ್ಲ, ಅದಿದೆ. ಸೊ ಅದನ್ನು ಸ್ವಲ್ಪ ಬಿಸಿ ಮಾಡಿ ಕೊಡೋಣ ಆ್ಯಂಡ್ ಹಾಲು ಕೊಡೋಣ. ಜೊತೆಗೆ ಮೊನ್ನೆ ತಂದಿದ್ದು ಕಾರ್ನ್ ಇದೆ ಇನ್ನೂ ಎರಡು. ಸೊ ಅವನಿಗೊಂದು ನನಗೊಂದು ಕಾರ್ನ್ ಆಗುತ್ತೆ. ಸೊ ಇದಿಷ್ಟು ಸ್ನ್ಯಾಕ್ಸಿಗೆ. ಬನ್ನಿ ಫಸ್ಟ್ ಇವಾಗ ನಾವು ಕಿಚನ್ಗೆ ಹೋಗೋಣ. ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಪಾಪ ಹುಡ್ಗಂಗೆ ಹೊಟ್ಟೆ ಹಸಿಯತ್ತೆ, ಹಾಗಾಗಿ ಅವನು ಸಫರ್ ಮಾಡೋದು ಬೇಡ. ನಾವು ಫಸ್ಟು ಅಡುಗೆ ಮನೆಗೆ ಹೋಗಿ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ. ಬನ್ನಿ.
ಅಡುಗೆ ಮನೇಲಿ ನಾನು ಸ್ನ್ಯಾಕ್ಸ್ನ ಪ್ರಿಪೇರ್ ಮಾಡ್ತೀನಿ. ಅಷ್ಟರಲ್ಲಿ ನಾನು ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದೆ, ತಿಂಡಿ ಏನು ಮಾಡಿದೆ, ಆಮೇಲೆ ಏನು ಮಾಡಿದೆ ಅನ್ನೋದ್ರ ಬಗ್ಗೆ ನೋಡ್ಕೊಂಡು ಬರೋಣ ಅಲ್ಲ, ಮತ್ತೆ ಯಾಕೆ ತಡ? ಸೊ ಬನ್ನಿ, ಬೆಳಗ್ಗೆ ಏನು ಮಾಡಿದೆ ಅಂತ ನೋಡೋಣ. ಗೈಸ್, ಇವತ್ತು ತಿಂಡಿಗೆ ನಮ್ಮ ಚಿಂಟದು ಫೇವ್ರೇಟ್ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಬೆಳಗ್ಗೆಗೆ ಸಂಜೆಗೆ ಎರಡು ಟೈಮ್ಗೂ ಆಗಬೇಕು, ಆ ರೀತಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸಂಜೆ ಹೊತ್ತು ಜಂಕ್ ಫುಡ್ ಕೊಡೋದು ಸ್ಟಾಪ್ ಮಾಡಿದ್ದೀನಿ ಅಲ್ಲ, ನಿಜ ಸ್ಟಾಪ್ ಮಾಡಿದ್ದೀನಿ ಗೈಸ್. 90% ನಾನು ಜಂಕ್ ಫುಡ್ ಕೊಡ್ತಾ ಇಲ್ಲ. ಬೆಳಗ್ಗೆ ಹೊತ್ತು ಏನು ತಿಂಡಿ ಮಾಡಿರ್ತೀನಲ್ಲ ಅದನ್ನೇ ಸ್ವಲ್ಪ ಜಾಸ್ತಿ ಮಾಡಿ ಅವನಿಗೆ ಸಂಜೆಗೆ ಇಟ್ಬಿಟ್ಟು ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಬಿಸ್ಕೆಟ್ಸು ಅದು ಇದು ತಿನ್ಕೋತಾನೆ ಬಿಟ್ಟರೆ ಮತ್ತಿನ್ನೇನೂ ಇಲ್ಲ. ಅವನಿಗೆ ತೆಳ್ಳಗಿರಬೇಕು. ಸೊ ನೋಡಿ, ತೆಳ್ಳಗಿದೆ ಅಲ್ಲ, ಉಪ್ಪಿಟ್ಟು ರೆಡಿ ಆಯಿತು. ಬನ್ನಿ, ನಮ್ಮ ಚಿಂಟುಗೂ ತಿಂಡಿ ಕೊಟ್ಟು ನಾನು ಸಹ ತಿಂಡಿ ತಿಂತೀನಿ. ಉಪ್ಪಿಟ್ಟು ಹೇಗಿದೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ, ಕಾದು ನೋಡಿ. Because ನಮ್ಮ ಚಿಂಟು ಏನಂತಾನೆ ಅನ್ನೋದು ಮುಖ್ಯ. ನಮ್ಮ ಚಿಂಟುಗೆ ಇಷ್ಟ ಆದರೆ ಎಲ್ಲರಿಗೂ ಇಷ್ಟ ಆದ ಹಾಗೆ. ಚಿಂಟುಗೆ ತಿಂಡಿ ಮಾಡಿಸಿ ಸ್ಕೂಲಿಗೆ ಬಿಟ್ಬಿಟ್ಟು ಇವಾಗ ನಾನು ವಾಪಸ್ಸು ಮನೆ ಕಡೆಗೆ ಬರ್ತಾ ಇದ್ದೀನಿ. ನೋಡಿ, ಹಳೆ ಕಾಲದಲ್ಲಿ ಹೀರೋಯಿನ್ಸ್ ಬರ್ತಾರಲ್ಲ ಹಾಗೆ.
ಏನು ಸೆಲ್ಫ್ ಪ್ರೈಸಿಂಗ್ ಅಂತ ಇದ್ದೀರಾ? ಹೌದು ಗೈಸ್, ಸೆಲ್ಫ್ ಪ್ರೈಸ್ ಮಾಡ್ಕೋಬೇಕು ಒಂದೊಂದು ಸಲ. ಚಿಂಟು ಅವ್ರ ಪಪ್ಪ ನೆನ್ನೆ ಹುಬ್ಳಿ ಹೋಗಿದ್ದ. ಸೊ ಕಾಂಟಿನೆಂಟಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಲ್ಲ, ಅದಕ್ಕೆಲ್ಲ ಬೇಕಾಗಿರೋ ಐಟಮ್ಸ್ನೆಲ್ಲ ತೊಗೊಂಡು ಬಂದಿದ್ದಾನೆ. ಆ ಗ್ಯಾಪಲ್ಲಿ ಆ್ಯಕ್ಚುಲಿ ಇದೇನೋ ವೋಟಿಂಗ್ದು ಏನೋ ಗಣತಿ ಅಂತ ಬಂದಿದ್ರು. ಸೊ ಅವ್ರಿಗೂ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಅವ್ರನ್ನೂ ಕಳಿಸ್ಕೊಟ್ಟು ಇವಾಗ ಮತ್ತೆ ಕ್ಯಾಪ್ಚರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಗೈಸ್, ನಮ್ಮ ರೆಸಾರ್ಟಿಗೆ ಹೊಸದು ಕಿಚನ್ ಐಟಮ್ಸು, ಡಸ್ಟ್ಬಿನ್ಗಳೆಲ್ಲ ಬಂದಿದ್ದಾವೆ. ಬನ್ನಿ ತೋರಿಸ್ತೀನಿ.
ಟೋಸ್ಟರು, ಇಂಡಕ್ಷನ್ನು, ಜ್ಯೂಸ್ ಮೇಕರು ಮತ್ತು ಇನ್ನೂ ಏನೇನೋ ಬಂದಿದೆ ಗೈಸ್. ಮತ್ತು ಇದು ಬಂದು ಡಸ್ಟ್ಬಿನ್ಸು ದೊಡ್ಡ ದೊಡ್ಡದು.
ಗೌರ್ಮೆಂಟು ಗಣತಿ ಅಂತೆ ಬಂದಿದ್ರು ಗೈಸ್. ಇಷ್ಟೊತ್ತಾಯಿತು, ನನಗೆ ಬೇಜಾನ್ ಕೆಲಸ ಇದೆ. ದಿನ ಏನಾದರೂ ಒಂದು ಎಕ್ಸ್ಟ್ರಾ ಕೆಲಸ ಬರುತ್ತೆ, ಏನು ಮಾಡೋದು ಹೇಳಿ. ಸೊ ಅದನ್ನು ಮಾಡಿಕೊಟ್ಬಿಟ್ಟು ಬಂದೆ. ಅದೋ 108 ಕೇಳುತ್ತೆ, ಅದೆಲ್ಲ ಏನಕ್ಕೆ ಬೇಕು? ಸುಮ್ಮನೆ ಬೈತಾ ಇದ್ದ ಚಿಂಟು ಅವ್ರ ಪಪ್ಪ, ಅದ್ರ ಬದಲು ಈ ಕಾಂಟ್ರಾಕ್ಟರ್ಸ್ಗೆಲ್ಲ ಕೊಡೋ ದುಡ್ಡನ್ನ ಕೊಟ್ಟಿದ್ರೆ ಏನದು ಒಳ್ಳೇದಾಗತ್ತೆ, ಅದು ಬಿಟ್ಟು ಇದಕ್ಕೆಲ್ಲ ಎಷ್ಟೊಂದು ಖರ್ಚು ಮಾಡಿಕೊಂಡು ಸುಮ್ಮನೆ ಅನ್ನೆಸರಿ ವೇಸ್ಟ್ ಮಾಡ್ತಾರೆ ಅಂತ. ಅದು ನಿಜಾನೇ ಗೈಸ್, ನಮಗಾದರೂ ಕೊಟ್ಟರೆ ಎಷ್ಟೋ ಅನುಕೂಲ ಆಗ್ತಿತ್ತು. ಸೊ ಗೈಸ್, ಈಗ ಚಿಂಟುಗೆ ಚಾಪ್ಸ್ ಮಾಡ್ತಾ ಇದ್ದೀನಿ. ಅವ್ರು ಬಂದರು, ಅರ್ಧಂಬರ್ಧ ಬಿಟ್ಟು ಹೋದೆ, ಈಗ ಮಾಡಬೇಕು. ಇದು ಮಾಡೋಣ ಬನ್ನಿ. ಗೈಸ್, ಚಾಪ್ಸ್ ರೆಡಿ, ವಿಸಲ್ ಹಾಕ್ಸೋಣ. ಗೈಸ್, ಬಟ್ಟೆ ಒಗ್ದಾಯ್ತು. ಈಗ ಟೈಮ್ ಬಂದು 12 ಗಂಟೆ. ಇವಾಗ ಹೋಗಿ ಸ್ವಲ್ಪ ಪಾತ್ರೆ ಬೆಳಗ್ಬಿಟ್ಟು ಚಿಂಟುಗೆ ಊಟ ತೊಗೊಂಡು ಹೋಗೋಣ ಬನ್ನಿ. ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ ತೋರಿಸ್ತೀನಿ. ಶ್ವೇತಾ ಅಂದರೆ ಬಟ್ಟೆ ಒಗ್ಯೋಕ್ಕೆ ಲಾಯಕ್ಕು ಅಂತ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ ನೋಡಿ. ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಪ್ಪ ದೇವ. ಡೈಲಿ ಎಷ್ಟು ಬಟ್ಟೆ ಇರುತ್ತಲ್ಲ ಗೈಸ್, ಏನು ಮಾಡೋದು ಹೇಳಿ. ಜೀವನ ಅಂದ್ರೇ ಬಟ್ಟೆ ಅನ್ನೋ ರೀತಿನಲ್ಲಿ ಆಗ್ಬಿಟ್ಟಿದೆ. ಪಾತ್ರೆ ತಗೊಬಂದೆ, ಬೇಗ ಬೇಗ ಪಾತ್ರೆ ಬೆಳ್ಕೊಂಡ್ಬಿಡೋಣ. ಈಗ ಟೈಮ್ ಬಂದು 12:15 ಆಗಿದೆ. 10 ನಿಮಿಷಕ್ಕೆ ಪಾತ್ರೆ ಬೆಳ್ಕೊಂಡು ಹೋಗ್ಬಿಡೋಣ. ಗೈಸ್, ಟೈಮ್ ಬಂದು 12 ಗಂಟೆ 24 ನಿಮಿಷ. 10 ನಿಮಿಷದಲ್ಲಿ ಬೆಳಗ್ಗೆ ಹಾಕಿದ್ದೀನಿ. ಹಾಂ, ತಗೊಂಡೆ, ಬನ್ನಿ ಹೋಗೋಣ.
ಹೆಂಗೆ ನಾನು ಇವಾಗ ಕೆಲಸ ಮುಗೀತು ಅಲ್ಲ, ಸೊ ಟೈಮ್ ಆಯ್ತು, ಸಂಜೆ ಆಯ್ತು. ಚಿಂಟುನ ಹೋಗಿ ಕರ್ಕೊಂಡ್ ಬರೋಣ. ಸೊ ಬೆಳಗ್ಗೆಯಿಂದ ಇಷ್ಟು ಕೆಲಸ ಮಾಡಿದೆ ಗೈಸ್, ಸಾಕು ಸಾಕಾಗೋಯ್ತು. ಸೊ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಚಿಂಟುಗೆ ಸ್ನ್ಯಾಕ್ಸ್ ರೆಡಿ ಮಾಡ್ತಾ ಇದ್ದೀನಿ. ಫಸ್ಟ್ ನನಗೆ ಕಾಫಿ ಮಾಡ್ಕೊಂಡ್ಬಿಡೋಣ ಅಂತ ಮಾಡಿದೆ. ಇದು decoction, what you call, instant coffee. And ಈಗ ಚಿಂಟುಗೆ ಉಪ್ಪಿಟ್ಟನ್ನ ಬಿಸಿ ಮಾಡಿಕೊಡ್ಬೇಕು, ಹಾಗೆ ಕಾರ್ನ್ ಸಹ ಬೇಯಿಸ್ಬಿಟ್ಟು ಕೊಡಬೇಕು.
ಕೆಲಸ ಎಷ್ಟು ಮಾಡಿದ್ರೂ ಇದ್ದೇ ಇರುತ್ತೆ. ಫಸ್ಟು ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕುಡಿತಾ ಇದ್ದೀನಿ. ನಿಮಗೂ ಬೇಕಾ ಹೇಳಿ ಕೊಡೋಣ. ನಮ್ಮ ಚಿಂಟುಗೆ ಕಾರ್ನ್ ಅಂದರೆ ಇಷ್ಟ, ಅದಕ್ಕೇ ಕಾರ್ನ್ ತೊಗೊಂಡು ಬಂದು ಇಟ್ಟಿರ್ತೀನಿ. ಸೊ ಅವನಿಗೆ ಇದಕ್ಕೆ ಪೆರಿ ಪೆರಿ ಖಾರ ಎಲ್ಲ ಹಾಕ್ಕೊಂಡು ಬಿಸಿ ಬಿಸಿದು ತಿನ್ನೋಕ್ಕೆ ತುಂಬ ಇಷ್ಟಪಡ್ತಾನೆ. ಅವನ ಜೊತೆ ನಾನು ಸಹ ತಿಂತೀನಿ. ಅಮ್ಮ ಮಗ ಇಬ್ಬರೂ ಮಾತಾಡಿಕೊಂಡು, ಜಗಳ ಆಡಿಕೊಂಡು, ಓಟ ಕಿತ್ತಾಡಿಕೊಂಡು ತಿಂತಾ ಇರ್ತೀವಿ.
ನಾ ಇದನ್ನೇ ಹಾಕೊಂಡು ಮಾಡ್ಕೋ ಕೋಲ್ಡ್ ಕಾಫಿ. ಆ ಮಿಕ್ಸಿ ಎಲ್ಲ ಖಾರ ಖಾರ ಇರುತ್ತೆ ಅದರಲ್ಲಿ, ಚೆನ್ನಾಗಿರೋದಿಲ್ಲ, ಚೆನ್ನಾಗಿರೋದಿಲ್ಲ ಹೇಳ್ತಾ ಇದೀನಲ್ಲ.
ಏನಾಗಲ್ಲ. ಆಯ್ತು, ಬೇಡ ಸುಮ್ಮನೆ.
ಅವೆಲ್ಲ ಮಾಡೋಕ್ಕೆ ಅದರದೇ ಆದಂಥದ್ದು ಇರಬೇಕು.
ಇದನ್ನೇ ಪುಡಿ ಪುಡಿ ಮಾಡಿ ಇದನ್ನೇ ಮಿಲ್ಕ್ ಶೇಕ್ ಮಾಡ್ಕೊತೀನಿ, ಏನೋ ಒಂದು ಮಾಡ್ಕೊತೀನಿ.
Thank you, ಸಾಕು.
ಫೈನಲಿ ಜೋಳ ಅಂತೂ ಸುಟ್ಟಾಯ್ತಾ. ಸೊ ಇವಾಗ ಅದಕ್ಕೆ ಖಾರನ ಹಾಕಬೇಕು. ಖಾರ ಹಾಕ್ಕೊಂಡು ಬಾರಿಸ್ತಾ ಇರೋದೆ. ಇನ್ನೊಂದು ಕಡೆ ಚಿಂಟು ಅಮ್ಮ ಕೋಲ್ಡ್ ಮಿಲ್ಕ್ ಶೇಕ್ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಅವನು ಅದ್ರ ತಯಾರಿನಲ್ಲಿದ್ದಾನೆ, ನಾನು ಇದನ್ನು ಮಾಡ್ತಾ ಇದ್ದೀನಿ.
ಇದು ಒಂದು ಕಾಲು ಭಾಗ ತಗೋಬೇಕು ನಾನು. ತಗೊಂಡು ನಾನು ಅದ್ರಾಗ ಹಾಲು ಹಾಕಿ ಮಿಕ್ಸ್ ಮಾಡಬೇಕು. ಆ ಗ್ಲಾಸಲ್ಲಿ ಆಗುತ್ತಾ? ಅದು ಆಗುತ್ತಾ? ಹಾಕಿದ್ರೆ
ಹಾಂ, ತುಳ್ಕೊ.
ರಸ್ಟ್ ಹಿಡ್ದೋಗಿದೆ. ಏ ಅಬ್ಬಾ.
ಸಿಂಕ್ ಹತ್ರ ಹೋಗು.
ಹಾಲು ಹಿಂಗೆ ಬೀಟ್ ಮಾಡಿದ್ರೆ ಒಡೆದೋಗುತ್ತೆ.
ನಂಗೆ ಗೊತ್ತಿಲ್ಲ.
ನಿನಗೆ ಗೊತ್ತಿರ್ಬೇಕಲ್ಲ, ಹಾಲು ಡೈಲಿ ಯೂಸ್ ಮಾಡ್ತೇವೆ.
ನೀನು ಏನು ನಿನ್ನ ಮಿಕ್ಸಿ ಏನು ಕೇಳಿದ್ದೀನ?
ಮಿಕ್ಸ್ ಗ್ರೈಂಡ್ ಮಾಡಕ್ಕೆ.
ಏನ?
ಹಾಲ.
ಹಾಲು ಗ್ರೈಂಡ್ ಮಾಡೋದ್ರಲ್ಲಿ ಖಾರದ್ದದು ಆಗಲ್ಲ.
ಆಯ್ತು, ಇಷ್ಟೇ ಮುಗೀತು.
ಗೈಸ್.
ಹಾ ಹಾ, ಆಗಿದೆ, ಏನಾಗ್ತದ ಆಗಲಿ, ಫುಲ್ ಹಾಕ್ಬಿಡ್ತೀನಿ. ಮೇಲಿಂದ ಗಾರ್ನಿಷ್ ಗಿರ್ನಿಷ್ ಏನು ಬೇಡ. ಇದ್ರೊಳಗೆ ಒಂಚೂರು ಹಾಲು ಹಾಕು.
ಬ್ಯಾಡ್ವಾ.
ಬೇಡ.
ಗೈಸ್, ಚಿಂಟು ಮಾಡ್ಕೊಂಡಿರೋ ಓರಿಯೋ ಮಿಲ್ಕ್ ಶೇಕ್ ಸಿ. ಇದ್ರ ಜೊತೆಗೆ ಉಪ್ಪಿಟ್ಟು ಮತ್ತು ಕಾರ್ನ್.
ಇಷ್ಟು ತಗೊಂಡು ಹೋಗ್ತೀನಿ, ಉಪ್ಪಿಟ್ಟು ತಗೋಬಾ ಮೇಕೆ. ಬಾಯ್.
ಬಾಯ್. ಉಪ್ಪಿಟ್ಟು ರೆಡಿ ಆಯಿತು, ತಗೊಂಡೋಗೋಣ ಬನ್ನಿ.
ದಿನದಲ್ಲಿ ಏನೇ ಮಿಸ್ ಆದರೂ ಬಟ್ಟೆ ಒಗೆಯೋದು ಮಿಸ್ ಮಾಡಲ್ಲ. ಗೈಸ್, ಟೈಮ್ ಬಂದು 7:50. ಇವತ್ತಿನ ಬಟ್ಟೆನ ವಾಶ್ ಮಾಡಿ ಹಾಕಿದ್ದೀನಿ. ಸೊ ಬನ್ನಿ ತೋರಿಸ್ತೀನಿ ನೋಡಿ. ಏನೇ ಮಿಸ್ ಮಾಡ್ಬೋದು ದಿನನಿತ್ಯ ಕೆಲಸಗಳು, ಆದರೆ ಬಟ್ಟೆ ಒಗೆಯೋದು ಮಾತ್ರ ಮಿಸ್ ಆಗಲ್ಲ, ಹೌದಲ್ಲ? ಮಿಸ್ ಆದರೆ ಅದು ಮತ್ತೆ ಆ್ಯಡ್ ಆಗುತ್ತೆ ನೆಕ್ಸ್ಟ್ ಡೇಗೆ, ಆ್ಯಡ್ ಆನ್ ಥರ. ಅದು ಬೇಡ, ಜಾಸ್ತಿ ಆಗಿಬಿಡುತ್ತೆ, ಕಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು? ಬಟ್ಟೆ ಒಗೆದು ಮುಗಿಸ್ಬಿಡ್ಬೇಕು, ಹೌದಲ್ಲ? ಇದು ನೋಡಿ, ಬಟ್ಟೆ ಒಗೆಯೋ ಕಡೆ ಎಷ್ಟು ಚಂದ ಇದೆ, ಎಳೆ ಬಿಸಿಲು, ಸೂಪರ್ ಅಲ್ಲ? ಆ್ಯಂಡ್ ಅಲ್ಲಿ ಪರ್ಪಲ್ ಕಲರ್ ಹೂವು ಇದೆ, ಕಾಣಿಸ್ತಾ ಇದೆಯಾ? ಬನ್ನಿ ತೋರಿಸ್ತೀನಿ. ಅಲ್ಲಿ ನೋಡಿ, ಈ ಪರ್ಪಲ್ ಕಲರ್ ಹೂವು ನನ್ನ ಮಗನ ಕಣ್ಣಿಗೆ ಬಿದ್ದರೆ ಅಮ್ಮಗೆ ಅಂದ್ಬಿಟ್ಟು ತಂದು ಕೊಡ್ತಾನೆ ಅವನು. ಅಲ್ಲಿಗೆ ಹೋಗಿ ಕಷ್ಟಪಟ್ಟು ಕಿತ್ಕೊಂಡು ಬರ್ತಾನೆ, ಸರ್ಪ್ರೈಸಾಗಿ ಅಮ್ಮ ಅಂತ ಕೊಡ್ತಾನೆ. ಚಂದ ಗೊತ್ತಾ? ಆವಾಗ ನನಗೆ ನಗು ಬರುತ್ತೆ, ಅಯ್ಯೋ ಮುದ್ದು ಮಗ ಅಂತ. ಬನ್ನಿ, ಈಗ ಬಟ್ಟೆ ಒಗ್ದಾಯ್ತು, ಪಾತ್ರೆ ತೊಳೆದು ಬಿಡೋಣ.
ಗೈಸ್, ಪಾತ್ರೆ ಸಹ ತೊಳೆದಾಯ್ತು ನೋಡಿ. ಒಂದು ಟಬ್ ಪಾತ್ರೆ, ಪುಟಾಣಿ ಟಬ್ಬು ತಾಳಿ ತಗೋತೀನಿ. ಸೊ ಪಾತ್ರೆ ಬೆಳಗಾಯಿತು ಅಲ್ಲ, ಇವಾಗ ಹೋಗಿ ತಿಂಡಿ ಮಾಡೋಣ. ಇವತ್ತು ಏನು ಮಾಡ್ತಾ ಇದ್ದೀನಿ ಗೊತ್ತಾ ತಿಂಡಿಗೆ? ವೆಜ್ ಫ್ರೈಡ್ ರೈಸ್, ಸ್ಪ್ರಿಂಗ್ ಆನಿಯನ್ದು ಗೊಜ್ಜಿತ್ತು, ಅದಕ್ಕೇ ಅನ್ನ ಮಾಡಿದ್ದೀನಿ, ಬಿಸಿ ಅನ್ನ. ಸೊ ಅದನ್ನು ಕಲಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಇನ್ನೂ ಬೇರೆ ವಿಷಯ ಎಲ್ಲ ಇದೆ, ನಾನು ನಿಮಗೆ ಹೇಳ್ತೀನಿ. ಸದ್ಯಕ್ಕೆ ನಾವು ತಿಂಡಿ ಪ್ರಿಪೇರ್ ಮಾಡಿ ಚಿಂಟುನ ಸ್ಕೂಲಿಗೆ ಕಳಿಸಿ ಬರೋಣ. ಬನ್ನಿ.
ಏನಿದು, ಏನದು ಎಲೆಗಳು ಪೊಟ್ಣ ಥರ ಕಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಮ್ಮನೆ ಕೊಟ್ಟೆ ಇಡ್ಲಿ ಮಾಡ್ತಾ ಇದ್ದಾರೆ. ಇವತ್ತು ಆ್ಯಕ್ಚುಲಿ ಏನು ಹೇಳ್ತೀನಿ ನಾನು ನಿಮಗೆ. ಇದು ಬಂದು ಅವಲಕ್ಕಿ. ಸೊ ಅವ್ರಿಗೆಲ್ಲ ತಿಂಡಿ ಮಾಡ್ಕೊಂಡಿದ್ರು. ಸೊ ನನಗೂ ಕೊಟ್ಟರು. ನನಗಿಷ್ಟ ಆ್ಯಕ್ಚುಲಿ, ನಾನೇ ಕೇಳಿಸ್ಕೊಂಡೆ ಅಂತ ಅನಿಸುತ್ತೆ. ತುಂಬ ದಿನ ಆದಮೇಲೆ ಇದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ಸೊ ಫ್ಯೂ ಥಿಂಗ್ಸ್ ಮರ್ತೋಗಿದೆ. ಚಿಂಟುಗೆ ತಿಂಡಿ ತಿನ್ನಿಸ್ಬಿಟ್ಟು ಇವಾಗ ನಾನು ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬಿಡೋಣ ಅಂತ.
ಗೈಸ್, ಈಗ ಟೈಮ್ ಬಂದು 9:30. ಚಿಂಟುನ ಸ್ಕೂಲಿಗೆ ಬಿಟ್ಬಿಟ್ಟು ಸ್ವಲ್ಪ ಸಾಮಾನಿತ್ತು ರೆಸಾರ್ಟಿಗೆ, ಅದನ್ನು ತಗೊಂಡು ಮನೆ ಕಡೆ ಹೋಗ್ತಾ ಇದ್ದೀನಿ. ಮನೇಲಿ ಸ್ವಲ್ಪ ಸಾಮಾನಿದೆ, ಅದನ್ನು ತಗೋಬೇಕು. ಅದನ್ನು ತಗೊಂಡು ಈಗ ರೆಸಾರ್ಟ್ ಹತ್ರ ಹೋಗಬೇಕು. ಇವತ್ತು ಎಷ್ಟೇ ಬೇಗ ರೆಡಿ ಆದ್ರೂ, ಚಿಂಟುನ ಎಷ್ಟೇ ಬೇಗ ಎದ್ದೋಳ್ಸಿದ್ರು ಸ್ಕೂಲಿಗೆ 5 ನಿಮಿಷ ಲೇಟ್ ಆಗಿದೆ. 9:15 ಆಯಿತು ನಾನು ಅವನನ್ನು ಸ್ಕೂಲಿಗೆ ಬಿಡೋ ಅಷ್ಟರಲ್ಲಿ. ಸಂಜೆ ಹೊತ್ತೇ ಮಾಡ್ಕೋ, ಅವನಿಗೆ ಏನಾದರೂ ರೈಟಿಂಗ್ ಎಲ್ಲ ಇದ್ರೆ ಅಂತ ಹೇಳ್ತೀನಿ. ಬೆಳಗ್ಗೆ ಮಾಡ್ಕೊಂಡು ಕೂತಿದ್ದ. ಆ್ಯಂಡ್ ಗಾಡಿ ಸಹ ಅರ್ಜೆಂಟಲ್ಲಿ ಚಿಂಟು ಅವ್ರ ಪಪ್ಪ ತೊಗೊಂಡು ಹೋಗ್ಬಿಟ್ಟ ಬೈಕ್. ಹಾಗಾಗಿ ಕಾರ್ ತೆಗಿಬೇಕು, ಅದಕ್ಕೂ ಟೈಮ್ ಹಿಡೀತು. ಕಾರ್ ಶೆಡ್ಡಿಂದ ತೆಗಿಬೇಕಲ್ಲ, ವಾಶ್ ಮಾಡಿ ನಿಲ್ಲಿಸ್ಬಿಟ್ಟಿದ್ದೆ ಕಾರ್, ಹಾಗಾಗಿ ಅದಕ್ಕೂ ಟೈಮ್ ಆಯಿತು. ಆ್ಯಂಡ್ ಮಧ್ಯ ಬೇರೆ ಯಾವುದೋ ನಂಬರ್ ಕೇಳ್ತಾ ಇದ್ದ, ಅದನ್ನು ಹುಡ್ಕೋಕೆ ಒಂದು ಸ್ವಲ್ಪ ಟೈಮ್ ಹೋಯಿತು. ಹೀಗೆ ಆಗಿ ಬರುವಾಗ ನಾನು ಚಿಂಟು ಫುಲ್ ಜೋರು ಜಗಳ, ನೀನು ಸಂಜೆನೇ ಓದ್ಕೋಬೇಕಿತ್ತು, ಬೆಳಗ್ಗೆ ಯಾಕೆ ಬರ್ಕೊಂಡು ಕೂತಿದ್ದೆ ಅಂತ. ಅವನು ನನ್ನ ಮೇಲೆ ಹಾಕೋಕೆ, ನೀನು ಅಲ್ಲಿ ಪಪ್ಪಂಗೆ ನಂಬರ್ ಕೊಡೋಕೆ ಲೇಟ್ ಮಾಡಿದೆ, ಗಾಡಿ ತೆಗಿಯೋಕೆ ಲೇಟ್ ಮಾಡಿದೆ ಅಂತ. ಸೊ ಏನೋ ಒಂದು ಅಮ್ಮ ಮಗ ಇಬ್ಬರು ಜಗಳ ಆಡ್ಕೊಂಡು ಪಾಪ ಸ್ಕೂಲಿಗೆ ಬಿಟ್ಟು ಬಂದೆ.
ಯಾವುದ್ಯಾವುದೋ ಬೇಜಾರು ಟೆನ್ಷನ್ನ ಮಗನ ಮೇಲೆ ಹಾಕ್ಬಿಡ್ತೀನಿ. ಈಗ ಬೇಜಾರಾಗ್ತಾ ಇದೆ ಪಾಪ ಮಗು ಅಂತ. ಬಟ್ ಏನು ಮಾಡೋದು, ಸಪ್ಪಗೆ ಹೋದ ಸ್ಕೂಲಿಗೆ. ಆ್ಯಂಡ್ ಚಿಂಟು ಇವತ್ತು ಮಧ್ಯಾಹ್ನ ರಜಾ. ಯಾಕೆ ಏನು ಎತ್ತ ಅಂತ ಇನ್ನೂ ರೀಸನ್ ನಿಮ್ಗೆ ಹೇಳಿಲ್ಲ ಅಲ್ಲ, ಹೇಳ್ತೀನಿ, ಸ್ವಲ್ಪ ಟೈಮ್ ಮಾಡ್ಕೋತೀನಿ. ಸದ್ಯ ಬನ್ನಿ, ಈಗ ನಾವು ಹೋಗೋಣ. ಬೇಗ ಬೇಗ ಹೋಗಿ ಸಾಮಾನು ತಗೊಂಡು ರೆಸಾರ್ಟ್ ಕಡೆ ಹೋಗಬೇಕು. ಅದಕ್ಕೂ ಮುಂಚೆ ಸಂತೆ ಮಾಡಬೇಕು, ಗುರುವಾರ ಸಂತೆ. ಗುರುವಾರದ ಸಂತೆ ಮಾಡಿ ತುಂಬ ದಿನ ಆಗೋಯ್ತು ಅಲ್ಲ, ಇವತ್ತು ಗುರುವಾರ ಸಂತೆ ಮಾಡೋಣ. ರೆಸಾರ್ಟಿಗೆ ತರಕಾರಿ ತೆಗಿಬೇಕು, ಹಾಗಾಗಿ ಬನ್ನಿ ಹೋಗೋಣ. ಗೈಸ್, ಮನೆಗೆ ಬಂದೆ, ಮುಖ ಎಲ್ಲ ಒಂಥರ ಆಗ್ತಾಯಿತ್ತು. ಸೊ ಫೇಸ್ ವಾಶ್ ಮಾಡಿಕೊಂಡು ಇವಾಗ ಸಂತೆಗೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಈಗಷ್ಟೇ ಮನೆಗೆ ಬಂದೆ. ಮನೇಲಿ ಸ್ವಲ್ಪ ತರಕಾರಿ ತೊಗೊಳೋದಿತ್ತು, ತಗೊಂಡೆ. ಇವಾಗ ನಾನು ಸಂತೆಗೆ ಹೋಗ್ಕೊಂಡು ಆಮೇಲೆ ರೆಸಾರ್ಟ್ ಕಡೆಗೆ ಹೋಗ್ತೀನಿ. ಬನ್ನಿ, ಲೇಟ್ ಮಾಡೋದು ಬೇಡ. ಈಗ ಆಲ್ರೆಡಿ ಟೈಮ್ 10 ಗಂಟೆ ಆಯಿತು. ಮತ್ತೆ ನಾನು ವಾಪಸ್ ಬರಬೇಕು, 12:30ಗೆ ಚಿಂಟುನ ಕರ್ಕೊಂಡು ಬರೋಕ್ಕೆ ಹೋಗಬೇಕು. ಸೊ ಬೇಗ ಬೇಗ ಹೋಗ್ಬಿಟ್ಟು ಬಂದ್ಬಿಡೋಣ. ಗೈಸ್, ಇವಾಗ ಸಂತೆಗೆ ಹೋಗ್ತಾ ಇದ್ದೀನಿ, ಆನ್ the way.
ಎಲ್ಲರೂ ಸಂತೆಗೆ ಮುಂದೆಯಿಂದ ಹೋದರೆ ನೋಡಿ, ನಾವು ಹಿಂದೆಯಿಂದ ಹೋಗ್ತಾ ಇದ್ದೀವಿ.
ನಿಮ್ಗೆ ಗೊತ್ತಾ ಅವ್ನು
because ನಾನು ಅಲ್ಲಿ ಕಾರ್ ತೊಗೊಬಂದಿದ್ದೆ ಅಲ್ಲ, ಅಲ್ಲೇ ಸೈಡಲ್ಲಿ ಪಾರ್ಕ್ ಮಾಡಿ ಅಲ್ಲಿ ಸ್ವಲ್ಪ ಸಂಧಿ ಜಾಗ ಇದೆ ಹೋಗೋಕ್ಕೆ ಸಂತೆ ಒಳಗೆ, ಅಲ್ಲಿ ಹೋಗ್ತಾ ಇದ್ದೀನಿ.
ಎತ್ತಲಿಲ್ಲ ಅಂದ್ರೆ ಕೇಳ್ತೇವ ಅಂತ.
ಸೊ ನೋಡಿ ನಮ್ಮ ಗುರುವಾರದ ಸಂತೆ, ಗೋಕರ್ಣ ಸಂತೆ ಹೇಗಿದೆ ಅಂತ. ಸಂತೆಲೆಲ್ಲ ಸಾಮಾನು ತೊಗೊಂಡು ಇವಾಗ ರೆಸಾರ್ಟ್ ಕಡೆ ಹೋಗ್ತೀನಿ.
ಎಲ್ಲ ಕೇಳು ಸರಿಗೆ.
ಗೈಸ್, ಸಾಮಾನು ತಗೊಂಡು ರೆಸಾರ್ಟ್ ಹತ್ರ ಬಂದೆ. ಗೈಸ್, ಈಗ ರೆಸಾರ್ಟಿಂದ ಮನೆಗೆ ಹೋಗ್ತಾ ಇದ್ದೀನಿ.
ಗೈಸ್, ಈಗ ಮನೆಗೆ ಬಂದೆ, ಇನ್ನೂ ಸ್ನಾನ ಆಗಿಲ್ಲ. ಚಿಂಟುನ್ ಕರ್ಕೊಂಡು ಬಂದೆ. ಯಾಕೆ ಏನು ಎತ್ತ ಅಂತ ಹೇಳ್ತೀನಿ. ಚಿಂಟು ಸಹ ಬಂದಿದ್ದಾನೆ, ಸ್ನಾನಕ್ಕೆ ಹೋಗಿದ್ದಾನೆ, ಆಮೇಲೆ ಸಿಗ್ತೀನಿ. ಗೈಸ್, ನನಗೆ ನಗು ಬರ್ತಾ ಇದೆ. ಆ್ಯಕ್ಚುಲಿ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ಆ್ಯಂಡ್ ವಿಷಯ ಹೇಳ್ತೀನಿ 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 ಅಂದ್ಬಿಟ್ಟು ವಿಷಯನೇ ಹೇಳಿಲ್ಲ. ಆ್ಯಂಡ್ ಆಮೇಲೆ ಕ್ಯಾಪ್ಚರ್ ಸಹ ಮಾಡಿಲ್ಲ. ಹಿಂಗಾಗತ್ತೆ ನೋಡಿ. ಆ್ಯಕ್ಚುಲಿ ಏನು ಗೊತ್ತಾ ವಿಷಯ, ಇವತ್ತು ಆ್ಯಕ್ಚುಲಿ ಅದೇನಿದೆಲ್ಲ ವ್ಲಾಗ್. ಸೊ ಆ ವ್ಲಾಗಲ್ಲಿ ನೆಕ್ಸ್ಟ್ ಏನಾಯ್ತಪ್ಪ ಅಂದರೆ, ಅವತ್ತಿನ ದಿನ ನಮ್ಮನೆ ವರ್ಷದ ತಿಥಿ ಇತ್ತು. ಸೊ ಚಿಂಟು ಅವ್ರ ಪಪ್ಪಂದು, ಚಿಂಟು ಅವ್ರ ತಾತಂದು, ಸೊ ಅವ್ರದ್ದು ವರ್ಷದ ತಿಥಿ ಇತ್ತು. ಹಾಗಾಗಿ ಅವರೆಲ್ಲ ಸೊ ಬ್ಯುಸಿ ಆಗಿದ್ದರು.
ಅಷ್ಟೇ ವಿಷಯ, ಮತ್ತಿನ್ನೇನೂ ಇಲ್ಲ. ಸೊ ಅವತ್ತೇನಾಯಿತು ಗೊತ್ತಾ, ಇನ್ನೊಂದು ಸಂತೆಗೆ ಹೋಗಿದ್ದೆ ಅಲ್ಲ, ಸಂತೆಯಿಂದ ಆ್ಯಕ್ಚುಲಿ ನಾನು ಬೈಸ್ಕೊಂಡ್ಬಿಟ್ಟೆ. ನೆಕ್ಸ್ಟ್ ಆ್ಯಕ್ಚುಲಿ ದೀಪಾವಳಿ ಹಬ್ಬದ ಟೈಮ್ ಇತ್ತು, ಹಾಗಾಗಿ ನಾನು ಜಾಸ್ತಿ ಸಂತೆ ಐಟಮ್ ಬೇಕು ಅಂದ್ಬಿಟ್ಟು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ. ಅದರಲ್ಲಿ ಈರುಳ್ಳಿ ಸಹ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ. ಒಂದು ಬ್ಯಾಗ್ ಈರುಳ್ಳಿ ಗೈಸ್. ಅದು ನಾನು ಆ್ಯಕ್ಚುಲಿ ಒಂದು ಬ್ಯಾಗ್ ತೊಗೋಬೇಕಂತ ಇರಲಿಲ್ಲ, ಒಂದು 20 kg ತೊಗೊಳ್ಳೋಣ ಅಂದ್ಬಿಟ್ಟು ಹೋದೆ. ಬಟ್ ಅಲ್ಲಿ ನಾನು ತೊಗೊಳ್ಳೋ ಏನದು ಮಾರೋರು ಇರ್ತಾರಲ್ಲ ಸಂತೆಲಿ, ಸೊ ಅವರು ಇಲ್ಲ ಇದು ತೊಗೊಳ್ಳಿ, ಇದು ಚೆನ್ನಾಗಿದೆ ಈರುಳ್ಳಿ, ಕಮ್ಮಿಗೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ರು. ಅದು ಇಲ್ಲ ಚೆನ್ನಾಗಿದೆ, ಎಲ್ಲ ಡ್ರೈ ಇದೆ ಅಂತ ಹೇಳಿದ್ರು. ನನಗೆ ಗೊತ್ತಾಗಲಿಲ್ಲ, ನಾನು ತುಂಬ ಅರ್ಜೆಂಟಲ್ಲಿದ್ದೆ ಮತ್ತು ಚಿಂಟುನ ಕರ್ಕೊಂಡು ಬರೋ ಅರ್ಜೆನ್ಸಿನಲ್ಲಿದ್ದೆ ಅಲ್ಲ. ಸೊ ಹಾಗಾಗಿ ನಾನು ನೋಡ್ದೇ ಹಾಕಿಸ್ಕೊಂಡ್ಬಿಟ್ಟೆ. ಬಟ್ ನನಗೆ ಅನ್ನಿಸ್ತು ಅಲ್ಲಿ ಈರುಳ್ಳಿ ಹಸಿ ಇದೆ, ಸ್ವಲ್ಪ ಸ್ಮೆಲ್ ಇದೆ ಅಂತ. ಬಟ್ ಅದು ನಾನು ಅಂದ್ಕೊಂಡೆ ಎಲ್ಲೋ ಒಂದೆರಡು ಕೆಟ್ಟೋಗಿರ್ಬೇಕೇನೋ ಅದಕ್ಕೆ ಅಂತ. ಬಟ್ ಮನೆಗೆ ಬಂದು ನೋಡಿದ್ರೆ ಎಲ್ಲ ಈರುಳ್ಳಿನೂ ಲೈಕ್ ಹಾಗೇ ಇತ್ತು, ಹಸಿ ಹಸಿ, ಫುಲ್ ವಾಟರಿ ವಾಟರಿ ಥರ. ಆ್ಯಂಡ್ ನನ್ನ ಕಾರ್ ಬೇರೆ ಗಲೀಜಾಯಿತು ಅದರಿಂದ. ಆ್ಯಂಡ್ ಇಲ್ಲಿ ಅವ್ರ ಪಪ್ಪ ನೋಡಿದ್ರೆ, ಚಿಂಟು ಅವ್ರ ಪಪ್ಪ ನೋಡಿದ್ರೆ ಬೈದಾ ಬೈದಾ ಕಮ್ಮಿಗೆ ಸಿಗುತ್ತೆ ಅಂದ್ಬಿಟ್ಟು ತಂದ್ಬಿಡ್ತಾಳೆ ಹಾಗೆ ಹೀಗೆ ಅಂತ. ಆ್ಯಕ್ಚುಲಿ ನಾನು ಅರ್ಜೆಂಟ್ ಇದ್ದಿದ್ದರಿಂದ ಆರಿಸ್ಕೊಳ್ಳೋದು ತಪ್ತಲ್ಲಪ್ಪ, ಹೇಗೋ ಒಂದು ಚೀಲ ಸಿಕ್ತಲ್ಲಪ್ಪ ಅಂದ್ಬಿಟ್ಟು ಎತ್ತಾಕೊ ಬಂದುಬಿಟ್ಟೆ. ಸೊ ಅದಕ್ಕೆ ಹೇಳೋದು, ಯಾವುದ್ರಲ್ಲೂ ಅರ್ಜೆಂಟ್ ಮಾಡಬಾರ್ದು, ತಾಳ್ಮೆ ಇರಬೇಕು ಅಂತ. ಕಮ್ಮಿ ತೊಗೊಂಡ್ರು ಚೆನ್ನಾಗಿರೋದೇ ತೊಗೊಳ್ಳೋ ಅಂಥವಳು ನಾನು. ಬಟ್ ಅವತ್ತಿನ ದಿನ ಏನೋ ನನ್ನ ಗ್ರಾಚಾರ ಕೆಟ್ಟಿತ್ತು ಅನಿಸುತ್ತೆ, ಆ್ಯಂಡ್ ನನ್ನ ಕಾರು ಗಲೀಜಾಗಬೇಕು ಅಂತ ಬರೆದಿತ್ತು ಅನಿಸುತ್ತೆ. ಸೊ ತೊಗೊಂಡು ಬಂದುಬಿಟ್ಟೆ, ಹೋಗಲಿ ಬಿಡಿ, ಬೈಸ್ಕೊಂಡೆ. ಆ್ಯಂಡ್ ಅಷ್ಟೇ, ಮತ್ತಿನ್ನೇನೂ ಇಲ್ಲ. ಸೊ ನಾನು ಏನಕ್ಕೆ ಚಿಂಟುನ ಆ್ಯಕ್ಚುಲಿ ಮನೆಗೆ ಬೇಗ ಕರ್ಕೊಂಡು ಬಾ, ಪೂಜೆ ಇದೆ ಅಂತ, I mean ತಿಥಿ ಇದೆ ಅಂದರು. ಸೊ ಚಿಂಟು ಬಂದುಬಿಟ್ಟು, ಅಮ್ಮ ಪೂಜೆ ಎಲ್ಲಮ್ಮ ಇದೆ, ಮನೇಲಿ ಏನು ಸುಮ್ಮ ಕೂತ್ಕೊಳ್ಳೋಕೆ ಕರ್ಕೊಂಡು ಬಂದ, ಅದ್ರ ಬದಲು ನಾನು ಸ್ಕೂಲಲ್ಲೇ ಇರ್ತಿದ್ದೆ ಅಂತ ಹೇಳ್ತಾ ಇದ್ದ. ಅಷ್ಟೊತ್ತಿಗಾಗಲೇ ಎಲ್ಲ ಆಗೋಗಿತ್ತು. ಸೊ ಚಿಂಟು ನೆಸೆಸಿಟಿ ಏನಿರಲಿಲ್ಲ, ಬಂದ, ಊಟ ಮಾಡ್ದ, ಮತ್ತೆ ಮೇಲೆ ಬಂದ ಅಷ್ಟೆ. ಸೊ ತುಂಬ ಹೇಳಬೇಕು ಅನ್ನಿಸ್ತಾ ಇದೆ, ಬಟ್ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಹೇಗಿರುತ್ತೆ ಗೊತ್ತಾ, ಒಂದು ಮನೇಲಿ ಏನೇ ಆದರೂ ಎಲ್ಲ ಗೊತ್ತಿರಬೇಕು, ಆ್ಯಂಡ್ ಮೋರ್ ಓವರ್ ಎಲ್ಲ ಇದ್ದು ಮಾಡಬೇಕು. ಕಾರ್ಯ ಆಗಲಿ, ಶುಭ ಕಾರ್ಯ ಆಗಲಿ, ಇಂಥ ತಿಥಿ ಕಾರ್ಯ ಆಗಲಿ, ಎಲ್ಲರೂ ಇದ್ದು ಮಾಡಬೇಕು. ಸೊ ಅದು ಹೇಗೆ ನನ್ನನ್ನು ನನ್ನ ಮಗನ ಎಕ್ಸ್ಕ್ಲೂಡ್ ಮಾಡಿಬಿಟ್ಟು ಅವರೇ ಪೂಜೆ ಮಾಡಿಕೊಂಡ್ರು ಅನ್ನೋದೇ ಗೊತ್ತಿಲ್ಲ. ಆ್ಯಂಡ್ ಮೋರ್ ಓವರ್ ಎಂಥವ್ರಿಗೆ ಆಗಲಿ, ತಾತ ಅಂದರೆ ತಾತಂದಿರಿಗೆ ಮೊಮ್ಮಕ್ಕಳು ಕಂಡ್ರೆ ಇಷ್ಟನೋ ಬಿಟ್ಟನೋ ಅದು ಬೇರೆ ವಿಷಯ. ಸತ್ತ ಮೇಲೆ ಅವ್ರ ಆತ್ಮ ಸ್ವರ್ಗಕ್ಕೆ ಹೋಗಬೇಕು ಅಥವಾ ಇಲ್ಲಿ ಇರಬಾರ್ದು, ಅಂತರ್ಪಿಚಾಚಿ ಆಗಬಾರ್ದು ಅಂದರೆ ಆ ಮನೇಲಿರೋ ಪ್ರತಿಯೊಬ್ಬರೂ ಸಹ ಅವ್ರಿಗೆ ಏನದು ಪೂಜೆ ಮಾಡಿದ್ರೆ ಅಷ್ಟೇ ಅಂತ ಹೇಳ್ತಾರೆ. ಇದೊಂದು ಪ್ರತೀತಿ ಇದೆ. ಸೊ ಎಲ್ಲಿ ಹೇಗೆ ಏನು ಅಂತ ಹೇಳೋಕ್ಕಾಗಲ್ಲ. ಸೊ ಅಷ್ಟೇ. ಹೋಪ್ಸೋ ನಾನು ಏನು ಹೇಳೋಕ್ಕೆ ಬರ್ತಾ ಇದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗ್ತಾಯಿದೆ. ಬಟ್ ಅದನ್ನು ಹೇಳಿ ಯಾಕೆ ಸಣ್ಣವ್ರು ಆಗಬೇಕು? ಎಲ್ಲ ಅವರವರ ಕರ್ಮಗಳು ಅನುಸಾರ ಅವರವರ ಕರ್ಮ ಅಷ್ಟೇ ಬಿಡಿ. ನಮಗೆ ಅಷ್ಟೊಂದೇನು ಅಟ್ಯಾಚ್ಮೆಂಟ್ಸ್ ಇಲ್ಲ, ಬಟ್ ಆದರೂ ಸಹ ಫ್ಯೂ ಥಿಂಗ್ಸ್ ಡಿಸ್ಟರ್ಬ್ ಮಾಡುತ್ತೆ. ಸೊ ಅಷ್ಟೇ, ಅವತ್ತಿನ ದಿನ ಹಾಗೆ ಕಳೆದೋಗ್ಬಿಡ್ತು, ಮತ್ತಿನ್ನೇನೂ ಇಲ್ಲ. ಸೊ ನಾ ಏನು ಸುಮ್ಮನೆ ಆಗಲಿಲ್ಲ, ಹೋಗಿ ಆ ಈರುಳ್ಳಿನ ವಾಪಸ್ ಅವ್ರಿಗೆ ಕೊಟ್ಟೆ. ಏನಣ್ಣ ಹಿಂಗೆ ಮಾಡೋದೆಯಲ್ಲ, ನನ್ನ ಗಂಡನ ಜೊತೆ ಬಯಸ್ಬಿಟ್ಟಿಯಲ್ಲ ನೀನು ಅಂತ ಹೇಳಿ ಅದನ್ನು ಕೊಟ್ಬಿಟ್ಟು ವಾಪಸ್ಸು 20 kg ಈರುಳ್ಳಿ ಚೆಂದ ಇರೋದನ್ನು ನಾನೇ ಆರಿಸ್ಕೊಂಡು ತೊಗೊಂಡು ಬಂದೆ. ಇದಿಷ್ಟ ಆಯಿತು. ಸೊ ಇವತ್ತಿನ ವ್ಲಾಗು ಇಷ್ಟೇ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.